ಮನೆಯಲ್ಲಿ ಹೆಂಗಸರು ಈ ರೀತಿ ಇದ್ದರೆ ದಟ್ಟ ದರಿದ್ರ ದೋಷಗಳು ಆವರಿಸುತ್ತದೆ. ಮನೆಯ ಏಳಿಗೆ ಆಗುವುದಿಲ್ಲ. ಮನೆಯಲ್ಲಿ ಸುಖ ಸುಮ್ಮನೆ ಸಾಲದ ಸಮಸ್ಯೆಗಳು ವಿಪರೀತವಾಗಿ ಆಗಿಬಿಡುತ್ತೆ. ಮನೆಯಲ್ಲಿ ಅನಾರೋಗ್ಯದ ಸಮಸ್ಯೆಗಳು ಪ್ರತಿನಿತ್ಯ ಹೆಚ್ಚಾಗುತ್ತದೆ. ಇಂತಹ ತಪ್ಪುಗಳು ಗೃಹಿಣಿಯರು, ಹೆಂಗಸರು, ಹೆಣ್ಣು ಮಕ್ಕಳು ಮಾಡುತ್ತಿದ್ದರೆ ಅದನ್ನು ಇವತ್ತಿಂದಲೇ ನಿಲ್ಲಿಸಬೇಕು. ಮನೆಗೆ ಧನಾಗಮನ ಆಗುವುದು ಮತ್ತು ಸಾಲದ ಸಮಸ್ಯೆಗಳು ಕಡಿಮೆಯಾಗಬೇಕಾದರೆ ಹೆಂಗಸರು ಯಾವ ರೀತಿ ಮನೆಯಲ್ಲಿ ನಡೆದುಕೊಳ್ಳಬೇಕು ಮತ್ತು ಯಾವೆಲ್ಲ ತಪ್ಪುಗಳನ್ನು ಮಾಡಬಾರದು ಅಂತ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮೊದಲು ನೀವಿನ್ನೂ ನಮ್ಮ Adrusta Dhare ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮೊದಲು ಸಬ್ಸ್ಕ್ರೈಬ್ ಮಾಡಿ. ನೀವು ಯಾವ ಊರಿಂದ ಈ ವಿಡಿಯೋನ ನೋಡ್ತಿದ್ರೆ ಆ ಊರಿನ ಹೆಸರನ್ನು ಸಮೇತ ನಿಮ್ಮ ಹೆಸರನ್ನು ಕಮೆಂಟ್ ಮಾಡಿ ತಿಳಿಸಿ. ಒಳ್ಳೆಯದಾಗಲಿ ಅಂತ ನಾವು ನಿಮಗೆ ರಿಪ್ಲೈ ಕೊಡ್ತೀವಿ. ಸಂಜೆ ಸಮಯದಲ್ಲಿ, ಗೋಧೂಳಿ ಸಮಯದಲ್ಲಿ ಯಾವುದೇ ಕಾರಣಕ್ಕೂ ಮನೆಯಲ್ಲಿ ಹೆಂಗಸರು ನಿದ್ರೆ ಮಾಡುವುದು ಅಥವಾ ಲೈಂಗಿಕ ಕ್ರಿಯೆ ನಡೆಸುವುದು ಮಾಡಲೇಬಾರದು. ಮನೆಗೆ ಮಹಾಲಕ್ಷ್ಮಿ ಬರುವ ವೇಳೆ ಇದು ತೀರಾ ಅವಮಾನ ಮಾಡಿದ ಹಾಗೆ ಆಗುತ್ತದೆ. ಮನೆಯ ಒಳಗೆ ತಲೆ ಬಾಚುವಾಗ ಯಾವುದೇ ಕಾರಣಕ್ಕೂ ಮಲಗುವ ಹಾಸಿಗೆ ಮೇಲೆ ತಲೆ ಕೂದಲನ್ನು ಬಾಚಲೇಬಾರದು. ನೀವೇ ನಿಮ್ಮ ಜೀವನಕ್ಕೆ ಅಪಚಾರವೆಸಗಿದಂತೆ ಆಗುತ್ತೆ. ಇನ್ನು ಮನೆಯಲ್ಲಿ ದರಿದ್ರ ದೇವತೆಗಳು ವಾಸ ಮಾಡುತ್ತೆ ಮತ್ತು ಯಾವುದೇ ರೀತಿಯಾದಂತಹ ಲೈಂಗಿಕ ಕ್ರಿಯೆಯನ್ನು ನಡೆಸಲು ಅಸಮರ್ಥರಾಗುತ್ತೀರಾ ಮತ್ತು ಹುಟ್ಟುವ ಮಕ್ಕಳು ದೈಹಿಕ ತೊಂದರೆಯಾಗುವ ಸಾಧ್ಯತೆ ಇರುತ್ತದೆ. ಮನೆಯ ಯಾವುದೇ ದ್ವಾರದ ಹಿಂದೆ ಪೊರಕೆಯನ್ನು ಇಡಬಾರದು ಮತ್ತು ಪೊರಕೆಯನ್ನು ಉಲ್ಟಾ ನಿಲ್ಲಿಸಬಾರದು. ಎರಡು ಪೊರಕೆಗಳನ್ನು ಒಟ್ಟಿಗೆ ಇಡಬಾರದು. ಇದರಿಂದ ಮನೆಯಲ್ಲಿ ಕಲಹಗಳು, ನೆಮ್ಮದಿ ಇರುವುದಿಲ್ಲ, ಮನೆಯ ಶ್ರೇಯಸ್ಸು ಆಗುವುದಿಲ್ಲ, ಶಾಂತಿ ಕದಲುವ ಸಾಧ್ಯತೆ ಹೆಚ್ಚಾಗಿ ಇರುತ್ತದೆ. ಇನ್ನು ಸಣ್ಣ ಮಕ್ಕಳು ನಿಮ್ಮ ಮನೆಯಲ್ಲಿ ಇದ್ದಾಗ ಯಾವುದೇ ಕಾರಣಕ್ಕೂ ಅವರು ಗೋಡೆಯ ಮೇಲೆ ಏನನ್ನೂ ಬರೆಯದಂತೆ ನೋಡಿಕೊಳ್ಳಬೇಕು. ಮನೆಯ ಗೋಡೆಯ ಮೇಲೆ ಅಥವಾ ನೆಲದ ಮೇಲೆ ಬಳಪದಿಂದಲೋ ಪೆನ್ಸಿಲಿಂದಲೋ ಇದನ್ನೆಲ್ಲ ಬರೆದು ಚಿತ್ತು ಮಾಡುತ್ತಿದ್ದರೆ ನಿಮ್ಮ ಮನೆಗೆ ಸಾಲದ ಸಮಸ್ಯೆಗಳು ಹೆಚ್ಚಾಗುತ್ತದೆ, ಸಾಲದ ಹೊರೆ ಜಾಸ್ತಿ ಆಗುತ್ತೆ, ಪ್ರತಿನಿತ್ಯ ಬಡ್ಡಿ ದುಡ್ಡು ಕಟ್ಟುವ ಸಮಸ್ಯೆಗಳು ಎದುರಾಗುವ ಸಾಧ್ಯತೆ ಇದರಿಂದ ಖಂಡಿತ ಆಗೇ ಆಗುತ್ತೆ. ಆದ್ದರಿಂದ ನಿಮ್ಮ ಮನೆಯಲ್ಲಿ ಸಣ್ಣ ಮಕ್ಕಳು ಇಂತಹ ತಪ್ಪುಗಳನ್ನು ಮಾಡ್ತಿದ್ರೆ ನೀವು ಹೆಂಗಸರು ಅದನ್ನು ತಪ್ಪಿಸಬೇಕು. ಇನ್ನು ಪ್ರಮುಖವಾಗಿ ಹೆಂಗಸರು ಮನೆಯ ಸೊಸೆಯಂದಿರು ಮಾಡುವಂತಹ ಒಂದು ದಟ್ಟ ದರಿದ್ರವಾದಂತಹ ಕೆಟ್ಟ ತಪ್ಪು ಅಂದರೆ ಗಂಡನ ನ್ಯೂನ್ಯತೆಯನ್ನು ಮತ್ತು ಅತ್ತೆ ಮಾವನ ಜಗಳಗಳನ್ನು ಮತ್ತು ಅತ್ತೆ ಸೊಸೆಯಂದಿರ ನಡುವೆ ನಡೆಯುವ ಜಗಳಗಳನ್ನು ಅಕ್ಕಪಕ್ಕದ ಮನೆಯವರಿಗಾಗಲಿ ಸಂಬಂಧಿಕರಿಗಾಗಲಿ ಯಾವುದೇ ಕಾರಣಕ್ಕೂ ಹೇಳಿ ತಪ್ಪು ಮಾಡಬೇಡಿ. ಅವರಿಗೆ ನಿಮ್ಮ ನ್ಯೂನ್ಯತೆಗಳು ಗೊತ್ತಾದರೆ ಮುಂದೆ ಅವರುಗಳು ನಿಮಗೆ ಯಾವುದೇ ರೀತಿಯಾದ ಮರ್ಯಾದೆಯನ್ನು ಕೊಡುವುದಿಲ್ಲ. ಸಂಸಾರದ ಗುಟ್ಟು ನಾಲ್ಕು ಗೋಡೆಗಳ ಮಧ್ಯದಲ್ಲಿ ಸರಿಪಡಿಸಿಕೊಳ್ಳಬೇಕು.
ನೀವು ಅದನ್ನು ಬೇರೆಯವರಿಗೆ ಹೇಳಿದಾಗ ನಿಮ್ಮ ಮನೆಯಲ್ಲಿ ಆಡುವಂತಹ ಜಗಳಗಳು ಮತ್ತಷ್ಟು ಜಾಸ್ತಿ ಹೆಚ್ಚಾಗುತ್ತೆ. ಅವರು ನಿಮ್ಮ ನ್ಯೂನತೆಗಳನ್ನು ತಿಳಿದುಕೊಂಡು ನಿಮ್ಮ ಬಂಧುಗಳು, ಅಕ್ಕಪಕ್ಕದವರು ನಿಮಗೆ ಒಂದು ಸ್ವಲ್ಪವೂ ಮರ್ಯಾದೆ ಕೊಡುವುದಿಲ್ಲ. ಆದ್ದರಿಂದ ಇದನ್ನೆಲ್ಲ ನೀವೇ ಸರಿಪಡಿಸಿಕೊಳ್ಳಬೇಕು. ಅಕ್ಕಪಕ್ಕದವರ ಜೊತೆಯಲ್ಲಿ, ಸ್ನೇಹಿತರ ಜೊತೆಯಲ್ಲಿ, ಸಂಬಂಧಿಕರ ಬಂಧುಗಳ ಜೊತೆಯಲ್ಲಿ ನಿಮ್ಮ ಮನೆಯಲ್ಲಿ ನಡೆಯುವಂತಹ ಜಗಳ ಕದನಗಳ ಬಗ್ಗೆ ಚರ್ಚೆ ಮಾಡಿದ್ದೆ ಆದಲ್ಲಿ, ಸಜೆಷನ್ ತಗೋತೀನಿ ಅದಕ್ಕೆ ಇದಕ್ಕೆ ಅಂತ ಮಾತಾಡಿದ್ದೆ ಆದಲ್ಲಿ ಅದು ದರಿದ್ರ ಹೆಂಗಸರು ಮಾಡುವ ಲಕ್ಷಣಗಳು ಇದಾಗಿರುತ್ತೆ. ಇದರಿಂದ ಮನೆಯಲ್ಲಿ ಅನೇಕ ತೊಂದರೆಗಳು, ಸಮಸ್ಯೆಗಳು ಉಂಟಾಗುತ್ತಿದ್ದರೆ ನಿಮ್ಮ ಜೀವನದ ಎಲ್ಲ ಸಮಸ್ಯೆಗಳ ಶಾಶ್ವತ ಪರಿಹಾರಕ್ಕಾಗಿ ಪ್ರಧಾನ ತಾಂತ್ರಿಕ್ ಕೀರ್ತಿ ಪ್ರಸಾದ್ ಗುರೂಜಿ ಅವರಿಗೆ ಒಂದು ಕರೆ ಮಾಡಿ. ಎಂಥದ್ದೇ ಸಮಸ್ಯೆ ಇದ್ದರೂ ಶಾಶ್ವತ ಪರಿಹಾರವನ್ನು ನೀಡ್ತಾರೆ. ನಾಳೆ ಮತ್ತೊಂದು ಮಾಹಿತಿಯೊಂದಿಗೆ ನಿಮ್ಮನ್ನು ಭೇಟಿ ಮಾಡ್ತೀನಿ. ಧನ್ಯವಾದಗಳು.